ಎಂಕ್ ತಗ್ಗಾಯಿನ ತರೆನು ನನವರೆಗೆ ತಗ್ಗಾರ ಬುಡುಪು ಜೀವನ್ ಪುನಚಿತ್ತ ಭಾಷೆನ ಕೊಡ್ದಿತ್ತು. ಸೂರ್ಯಚಂದ್ರಾದಿ ಕಾಲ ಮುಟ್ಟಗ ನೆಲ್ಲಿದಡಿ ಗುತ್ತುಡು ಯಾನ ಕಾಂತೇರಿ jumadi ದೈವ ಶಾಶ್ವತ. ಇನಿ ಐಕೊಂಜಿ ಬಾರಿ ಮಲ್ಲೊಂಜಿ ಸೂತಕದ ಛಾಯ ಬತ್ತಿ ಎತ್ತದನು. ಅಲ್ಪದ ಆರ್ಸೆನಿಕ್ ಬಾಲ್ಸ್ ಬಂದು ಇಡೀ ಕೆಮಿಕಲ್ಸ್ ನೆಂಚ ಕನತದ ದೊರ್ತೊಂದುಲ್ಲೇರು, ಏತು ತುದೆತ ನೀರನ್ನು ಹಾಳು ಮಲ್ತೊಂದುಲ್ಲೇರು, ಏತು ಜೀವ ಜಂತುಲೇನು ಕೆರೊಂದುಲ್ಲೇರು ಪನ್ಪುನ ಕಲ್ಪನೆ ಮಲ್ತೊಂಡ್ರಲ್ಲ ಸಾಧ್ಯ. ಪತ್ತಿರುವ ಜೆಸಿಬಿಲ್ ಬತ್ತದ ಇಂಚ ಸೊಂಡಿಲದಿರ್ತು ಉಂತಿನ ಕಾಲೋಡ್ಲ ಲಕ್ಷ್ಮಣ ಚೌಟ್ಯರ ಐಕ್ ತಿಗಲೆ ಕೊರ್ದು ಉಂತಿಯರು. ನಿಗುಲು ನೆಲ್ಲಿದಡಿ ಗುತ್ತುನು ದರ್ಪುನು ನಾಂಡ ಎನ್ನ ಪುನಃ ತಮಿತ್ತು ನಿಗುಲ ಜೆಸಿಬಿ ಬೋರ್ಡ್ ಒಂದು ಬಂಡೇರು.
ಇನಿ ತುಳುನಾಡದ ದೈವಾರಾಧನೆ ಬಾರಿ ಅಪಾಯದ ಪರಿಸ್ಥಿತಿಗೆ ಬೂರ್ದುಂಡು. ಯಾನು ಕೈಗಾರೀಕರಣದ ವಿರೋಧಿ ಅತ್ತು. ಕೈಗಾರಿಕೆಲು ಬೋರ್ಡು, ಕಂಪನಿಲು ಬೋರ್ಡು, ಪ್ರತಿಯೊಂಜಿಲ ಬರೋಡು. ಆಂಡ ಇನಿ ತುಳುನಾಡು ಬರೊಂದಿಪ್ಪುನಂಚಿನ ಕಂಪನಿಲು ಇಡೀ ತುಳುನಾಡನ್ನು ನಾಶ ಮಲ್ಪೋಡು ಬಂದು ಪಿದಾಡ್ದ. ಇನಿ ಬರ್ನಗೆ ಎಂಕ್ ನೆಲ್ಲಿದಾಡಿ ಗುತ್ತದ ಧನರಾಜನ್ನೇ ತಿಕ್ಕಿಯರು ಬಂಡೇರಿ. ಎಂಕುಲು 2000 ಆಜೆಡ್ ದಿಂಚಿ ಹೋರಾಟ ಮಲ್ತೊಂದುಲ್ಲ. ಎಂಕಲ್ನ ನೆಲ್ಲಿದಡಿ ಗುತ್ತದ ಆ ಕಾಂತೇರಿ ಜುಮಾದನ ದೈವಸ್ಥಾನ, ಆ ಬಂಡಿದ ಬಾಕ್ಯಾರೆ ಆ ಎಂಕಲ್ನ ಗುತ್ತದ ಇಲ್ಲ ಒರಿಯೋಡು ಪನ್ಪುನಂಚಿನ ಪ್ರಯತ್ನ ಮಲ್ತೊಂದುಲ್ಲ. ಈತು ವರ್ಷಲ್ನ ಮಟ್ಟ ಎಂಕಲ ಕೊಂಜಿ ಅಡೆ ಕೊಂಜಿ ಪೋದು ಪೂನೀರು ದಿವರಾಂಡಲ ಒಂಜಿ ಅವಕಾಶ ಇತ್ತು. ನಿಕಾನಗ ಡಿಸಿ ಆದೇಶ ಮಲ್ದೆ ನನ್ನ ಅಡೆ ಪೋರೆಜ್ಜಿ ಪನ್ಪುನ ಆದೇಶ ಮಲ್ದೆ ಎಂಕಲ್ನ ದೈವಲೆಗ್ ಪೂನೀರು ದೀಪುನಂಚಿನ ಭಾಗ್ಯಲ ಎಂಕಲೆ ದಾಂತೆ ಪೋಣೊಂದು ಆರು ಕನ್ನಡ ಅಖಿಲಾಸ ಬಿಡಿಯರು. ಇನಿ ಆ ಬಾಳ ಕುತ್ತೆತ್ತೂರು ಪೆರ್ಮುದೆ ಇಡೀ ಊರುಗು ಊರು 4,000 ಎಕರೆ ಜಾಗಡಿತ್ತಿನ ಆತ ದೈವಸ್ಥಾನ ನಾಶಾಯ, ಆತ ದೇವಸ್ಥಾನ ನಾಶಾಯ, ಆತ ನಾಗಬನಕುಲು ಬ್ರಹ್ಮಸ್ಥಾನಲು ಮಾತ ನಾಶ ಆತ. ಅವಿನ ಮಾತ ಒರಿಪುನಂಚಿತ್ನ ಪ್ರಯತ್ನ ನಮ್ಮ ಮಲ್ಪಡು. ಅವಿಜಿನ್ನಾಂಡ ವಾ ಕೈಗಾರೀಕರಣ ನೋಡಿದ್ಲ ಇನಿ ಲಕ್ಷಗಟ್ಟಲೆ ಸಂಪಾದನೆ ಮಲ್ಪರೆಯಾವು. ಆಂಡ ಎಲ್ಲದ ದಿನ ಎಡ್ಮನೂದು ವರ್ಷದ ಇತಿಹಾಸ ಎತ್ತಿನಂಚಿತ್ನ ಆ ನೆಲ್ಲಿದಡಿ ಗುತ್ತದ ಚಾವಡಿ ಓಲುಂಡೊಂದು ನೆಲ್ಲಿದಡಿ ಗುತ್ತದ ಕುಟುಂಬದ ಆ ಜೋಕುಲು ಕೇಂದ್ರಂದ ತೋಜವರಗಳ ಚಾವಡಿಜ್ಜಿ ಅಂಚಿತ್ನ ಪರಿಸ್ಥಿತಿ ಬರ್ಪುಂಡು.
ಈ ಪ್ರದೇಶವನ್ನ ಬಿಟ್ಟು ಹೋಗುವಂತ ಪ್ರಶ್ನೆ ಇಲ್ಲ. ಹತ್ತಾರು ಜೆಸಿಬಿಗಳು ನೆಲ್ಲಿದಡಿ ಗುತ್ತಿನ ಅಂಗಳಕ್ಕೆ ನುಗ್ತವೆ. ಯಾವುದೇ ಕಾರಣ ಕೂಡ ನಾನು ಈ ಮಣ್ಣನ್ನು ಬಿಟ್ಟು ಹೋಗುವುದಿಲ್ಲ. ದೈವ ಹೇಳ್ತದೆ, ನನಗೆ ತಗ್ಗಿಸಿದ ತಲೆಯನ್ನ ಇನ್ನೊಬ್ಬರಿಗೆ ತಗ್ಗಿಸೋದಕ್ಕೆ ಬಿಡೋದಿಲ್ಲ. ನಾಳೆ ದಿನ ಕಂಪನಿಯವರು ಹೇಳ್ಬೋದು, ಕಟೀಲನ್ನು ಶಿಫ್ಟ್ ಮಾಡಿ, ಧರ್ಮಸ್ಥಳ ಶಿಫ್ಟ್ ಮಾಡಿ, ಕುಕ್ಕೆ ಸುಬ್ರಹ್ಮಣ್ಯ ಶಿಫ್ಟ್ ಮಾಡಿ ಅಂತ ಅವ್ರು ಹೇಳ್ಬೋದು. ಈಗ ಮತ್ತೊಮ್ಮೆ ಆ ನೆಲ್ಲಿದಡಿ ಗುತ್ತಿನ ಮನೆಯನ್ನ ನಾಶ ಮಾಡುವಂತ ಷಡ್ಯಂತ್ರಕ್ಕೆ ಕಂಪನಿ ಮತ್ತು ಡಿಸಿ ಇಬ್ಬರು ಸೇರ್ಕೊಂಡು ಒಂದು ಸಂಚನ್ನ ಮಾಡಿದ ಹಾಗೆ ಕಾಣ್ತಾ ಇದೆ. ಆ ಕಾಲದಲ್ಲಿ ಒಬ್ರು ವಿಷವೈದ್ಯರಿದ್ರಂತೆ. ಹಾವು ಕಚ್ಚಿದ್ರೆ ಅದಕ್ಕೆ ಮದ್ದು ಕೊಡುವಂತ ಒಬ್ರು ವಿಷವೈದ್ಯರು. ಅವರು ಸೂರಿಂಜ ಗುತ್ತಿನವರು. ಅವರ ಹೆಸರು ತ್ಯಾಂಪ ಶೆಟ್ಟಿಯಾಲ್ ಅಂತ ಹೇಳಿ ಅವರ ಹೆಸರು. ಅವರ ಹತ್ರ ಒಂದು ವಿಷವನ್ನ ಸೆಳೆಯುವಂತಹ ಅಥವಾ ವಿಷವನ್ನ ಪರಿಹರಿಸುವಂತ ಎರಡು ಕಲ್ಲುಗಳಿತ್ತು, ಮಂತ್ರದ ಕಲ್ಲುಗಳು. ಅದನ್ನ ಅವರು ಅವರ ಚೀಲದಲ್ಲಿ ಇಟ್ಕೊಂಡಿರ್ತಾ ಇದ್ರು. ಅವರ ಅಂತ್ಯಕಾಲದಲ್ಲಿ ಆ ಕಲ್ಲನ್ನ ಎರಡು ಕಡೆ ಎರಡು ದೇವಸ್ಥಾನದ ಬಾವಿಗಳಿಗೆ ಹಾಕಿದ್ದಾರೆ. ಒಂದು ಶಿಬರೂರಿನಲ್ಲಿರುವಂತಹ ಕೊಡಮಣಿತಾಯ ದೇವಸ್ಥಾನದ ಬಾವಿಗೆ ಹಾಕ್ತಾರೆ, ಇನ್ನೊಂದನ್ನ ನೆಲ್ಲಿದಡಿ ಗುತ್ತಿನ ಈ ಕಾಂತೇರಿ jumadi ದೈವದ ಏನು ಸ್ಥಾನ ಇದೆ, ಆ ಕಲ್ಲು ಹಾಕಿದ ಹೊತ್ತಿನಿಂದ ಆ ಬಾವಿಯ ನೀರಿನಲ್ಲೂ ಒಂದು ಪವಾಡ ಸೃಷ್ಟಿ ಆಗ್ತಾ ಇದೆ. ಯಾರಾದ್ರೂ ಹಾವು ಕಡಿತಕ್ಕೊಳಗಾದವರು ಅಲ್ಲಿ ಹೋದ್ರೆ, ಅವರು ಜೀವನ್ಮರಣ ಹೋರಾಟ ಮಾಡ್ತಾ ಇದ್ದವರಿಗೆ ಆ ಬಾವಿಯಿಂದ ತೀರ್ಥವನ್ನ ಕುಡಿಸಿದ್ರೆ ಸಾಕು, ಅವರಿಗೆ ಏರಿದಂತ ವಿಷ ತಗ್ಗುತ್ತಾ ಇತ್ತಂತೆ.